ಸ್ನೇಹಿತರೆ ನಮಸ್ಕಾರ. ಕೇಂದ್ರ ಸರ್ಕಾರ ವಾಹನಗಳ ಮೇಲೆ ಹೊಸ ಟ್ಯಾಕ್ಸ್ ರೂಲ್ಸ್ ಅನ್ನ ತಂದಿದೆ. ಇದರಲ್ಲಿ ಟೂ ವೀಲರ್ಸ್ ಅನ್ನ ನೋಡೋದಾದ್ರೆ 350 cc ಇಂಜಿನ್ಗಿಂತ ಕಡಿಮೆ CC engine ಇರೋ ಬೈಕ್ಗಳ ಮೇಲೆ 28% ಇದ್ದ ಟ್ಯಾಕ್ಸ್ ಅನ್ನ ಕೇವಲ 18%ಗೆ ಕಡಿಮೆ ಮಾಡಿದ್ದಾರೆ. ಅಂದ್ರೆ ಮೊದಲು ಎಲ್ಲಾ ಬೈಕ್ಗಳ ಮೇಲೆ 28% ಟೋಟಲ್ ಟ್ಯಾಕ್ಸ್ ಇತ್ತು. ಇವಾಗ 10% ಕಡಿಮೆ ಆಗಿ 18%ಗೆ ಬಂದು ತಲುಪಿದೆ. ಆಮೇಲೆ 350 cc ಇಂಜಿನ್ಗಿಂತ ಜಾಸ್ತಿ CC ಇರುವ ಬೈಕ್ಗಳ ಬೆಲೆಯನ್ನ 28% ಇತ್ತು, ಅದನ್ನ ಇವಾಗ 40% ಟ್ಯಾಕ್ಸ್ ಕಟ್ಟಬೇಕು ಅಂತ ಮಾಡಿದ್ದಾರೆ. ಅಂದ್ರೆ ಲಕ್ಸುರಿಯಸ್ ಬೈಕ್ಗಳ ಮೇಲೆ ಬೆಲೆಯನ್ನ 12% ಅಷ್ಟು ಜಾಸ್ತಿ ಮಾಡಿದ್ದಾರೆ. ಸ್ನೇಹಿತರೆ, ಇವತ್ತು ನಾನು ಈ ವಿಡಿಯೋದಲ್ಲಿ ಯಾವ ಬೈಕ್ಗಳ ಮೇಲೆ ಬೆಲೆ ಕಡಿಮೆ ಆಗಿದೆ, ಯಾವ ಬೈಕ್ಗಳ ಮೇಲೆ ಬೆಲೆ ಜಾಸ್ತಿ ಆಗಿದೆ ಅಂತ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಕೊಡ್ತೀನಿ. ದಯವಿಟ್ಟು ಈ ವಿಡಿಯೋವನ್ನ ಕೊನೆ ಗಂಟ ನೋಡಿ, ಎಲ್ಲಿ ಕೂಡ ಸ್ಕಿಪ್ ಮಾಡಬೇಡಿ. ಸ್ನೇಹಿತರೆ, ಕೇಂದ್ರ ಸರ್ಕಾರದ ಈ ನಿರ್ಧಾರದಿಂದ ಹೀರೋ ಸ್ಪ್ಲೆಂಡರ್ ಆಗಿರ್ಬೋದು, Honda Shine, Pulsar 150, Pulsar NS 200, ಎಲ್ಲಿ ಗಂಟ ಅಂತಂದ್ರೆ ರಾಯಲ್ ಎನ್ಫೀಲ್ಡ್ 350 ಗಂಟ ಕೂಡ ಬೆಲೆಯನ್ನ 10% ನಷ್ಟು ಕಡಿಮೆ ಮಾಡಿದ್ದಾರೆ. ಸೊ ಇವಾಗ ಒಂದೊಂದಾಗಿ ನೋಡ್ತಾ ಹೋಗೋಣ, ಯಾವ ಬೈಕ್ನ ಬೆಲೆ ಎಷ್ಟು ಪ್ರೈಸ್ ಕಡಿಮೆ ಆಗಿದೆ ಅಂತ. ಸ್ನೇಹಿತರೆ, ಮೊದಲಿಗೆ ಹೀರೋ ಸ್ಪ್ಲೆಂಡರ್ ಬೈಕ್. ಇದು ಎಲ್ರಿಗೂ ಕೂಡ ಗೊತ್ತಿರ್ತಕ್ಕಂಥ ಬೈಕ್, ಹೈಯೆಸ್ಟ್ ಸೇಲ್ಸ್ ಇರೋ ಗಾಡಿ ಕೂಡ. ಇದರ ಎಕ್ಸ್ ಶೋರೂಮ್ ಬೆಲೆ ಮೊದಲು 79,000 ರೂಪಾಯಿ ಇತ್ತು. ಇವಾಗ ಟ್ಯಾಕ್ಸ್ ಕಡಿಮೆ ಆಗಿರೋದ್ರಿಂದ ಇದ್ರ ಬೆಲೆ 73,000 ರೂಪಾಯಿಗೆ ಕಡಿಮೆ ಆಗಿದೆ. ಅಂದ್ರೆ ಆಲ್ಮೋಸ್ಟ್ 6,000 ರೂಪಾಯಿ ಎಕ್ಸ್ ಶೋರೂಮ್ ಪ್ರೈಸ್ ಕಡಿಮೆ ಆಗಿದೆ. ಇದ್ರ ಮೇಲೆ ರೋಡ್ ಟ್ಯಾಕ್ಸ್, ಇನ್ಶೂರೆನ್ಸ್ ಆ ಥರ ಈ ಥರ ಎಲ್ಲ ಬಂದು ಆನ್ ರೋಡ್ ಪ್ರೈಸ್ ಕ್ಯಾಲ್ಕುಲೇಟ್ ಆಗುತ್ತೆ. ಟೋಟಲ್ ಆಗಿ ಇವಾಗ ಆನ್ ರೋಡ್ ಪ್ರೈಸ್ 94,000 ರೂಪಾಯಿಗೆ ಸಿಗುತ್ತೆ. ಇನ್ನೊಂದು ಹೋಂಡಾ ಆಕ್ಟಿವಾ, ಇದರ ಎಕ್ಸ್ ಶೋರೂಮ್ ಬೆಲೆ 81,000 ರೂಪಾಯಿ ಇತ್ತು. ಇವಾಗ 74,700 ರೂಪಾಯಿ ಆಗುತ್ತೆ. ಸೊ 7,000 ರೂಪಾಯಿಯಷ್ಟು ಈ ಹೋಂಡಾ ಆಕ್ಟಿವಾದ ಮೇಲೆ ಕಡಿಮೆ ಆಗಿದೆ. ಇನ್ನು ಆನ್ ರೋಡ್ ಪ್ರೈಸ್ ಬಂದಾಗ ನಿಮಗೆ ಆಲ್ಮೋಸ್ಟ್ 10,000 ರೂಪಾಯಿಯಷ್ಟು ಕಡಿಮೆ ಆಗುತ್ತೆ. ಯಾಕಂದ್ರೆ ಟ್ಯಾಕ್ಸ್ ಡಿಪೆಂಡ್ ಆಗೋದು ಎಕ್ಸ್ ಶೋರೂಮ್ ಪ್ರೈಸ್ನ ಮೇಲೆ. ಎಕ್ಸ್ ಶೋರೂಮ್ ಪ್ರೈಸ್ ಕಡಿಮೆ ಆದ್ರೆ ಟ್ಯಾಕ್ಸ್ ಕೂಡ ಕಡಿಮೆ ಆಗುತ್ತೆ. ಯಾವ್ಯಾವ ಟ್ಯಾಕ್ಸ್ ಅಂತಂದ್ರೆ ರೋಡ್ ಟ್ಯಾಕ್ಸ್ ಇರ್ಬೋದು, RTO charges ಇರ್ಬೋದು, ಇನ್ಶೂರೆನ್ಸ್ ಇರ್ಬೋದು, ಇದೆಲ್ಲ ಓವರ್ ಆಲ್ ಕಡಿಮೆ ಆಗುತ್ತೆ. ಸೊ ಎಕ್ಸ್ ಶೋರೂಮ್ ಪ್ರೈಸ್ 7,000 ಕಡಿಮೆ ಆದ್ರೂ ಕೂಡ ಆನ್ ರೋಡ್ನಲ್ಲಿ ನಿಮಗೆ 10,000 ರಿಂದ 12,000 ರೂಪಾಯಿಯಷ್ಟು ಕಡಿಮೆ ಆಗೇ ಆಗುತ್ತೆ. ಆಮೇಲೆ ಇನ್ನೊಂದು ಬೈಕ್ ಯಮಹಾ FZ. ಮೊದಲು ಈ ಗಾಡಿಗೆ 1,42,000 ಆನ್ ರೋಡ್ ಪ್ರೈಸ್ ಇತ್ತು. ಇವಾಗ ಕೇವಲ 1,25,000 ರೂಪಾಯಿಗೆ ನಿಮಗೆ ಬೈಕ್ ಸಿಗ್ತಾ ಇದೆ. ಇನ್ನು ಪಲ್ಸರ್ NS 160, ಇದರ ಎಕ್ಸ್ ಶೋರೂಮ್ ಪ್ರೈಸ್ 1,30,000 ರೂಪಾಯಿ ಇತ್ತು. ಇವಾಗ ಟ್ಯಾಕ್ಸ್ ಕಡಿಮೆ ಆದ್ಮೇಲೆ 1,20,000 ರೂಪಾಯಿ ಇದರ ex showroom price. On road price ಎಷ್ಟಾಗುತ್ತೆ ಅಂತ ನೋಡೋಕೆ ಹೋದ್ರೆ 1,70,000 ರೂಪಾಯಿ ಆಗುತ್ತೆ. ಅಂದ್ರೆ RTO charges ಎಲ್ಲ ಕ್ಯಾಲ್ಕುಲೇಟ್ ಆಗಿ ಸುಮಾರು 50,000 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. ಮೊದಲು ಇದು 2 ಲಕ್ಷಕ್ಕಿಂತ ಜಾಸ್ತಿ ಆಗ್ತಾ ಇತ್ತು. ಇನ್ನು ರಾಯಲ್ ಎನ್ಫೀಲ್ಡ್ ಕ್ಲಾಸಿಕ್ 350, ಈ ಬೈಕ್ನ ಬೆಲೆ 1,97,000 ರೂಪಾಯಿ ಇತ್ತು, ಅಂದ್ರೆ ಎಕ್ಸ್ ಶೋರೂಮ್ ಪ್ರೈಸ್. ಇವಾಗ ಟ್ಯಾಕ್ಸ್ ರೇಟ್ ಎಲ್ಲ ಕಡಿಮೆ ಆದ್ಮೇಲೆ 1,81,000ಕ್ಕೆ ಸಿಗ್ತಾ ಇದೆ. ಅಂದ್ರೆ ಈ ಬೈಕ್ ಮೇಲೆ ಆಲ್ಮೋಸ್ಟ್ 16,000 ರೂಪಾಯಿ ಕಡಿಮೆ ಆಗಿದೆ. ಇನ್ನು ಸ್ವಲ್ಪ ಪಾಪ್ಯುಲರ್ ಬೈಕ್ ಆಗಿರೋ ಹೋಂಡಾ ಶೈನ್, ಇದರ ಎಕ್ಸ್ ಶೋರೂಮ್ ಪ್ರೈಸ್ 84,500 ರೂಪಾಯಿ ಇತ್ತು. ಇವಾಗ 78,000 ರೂಪಾಯಿ ಆಗಿದೆ.
ಆಲ್ಮೋಸ್ಟ್ 6,000 ರೂಪಾಯಿಯಷ್ಟು ಕಡಿಮೆ ಮಾಡಿದ್ದಾರೆ. ಇನ್ನು ಮೈಲೇಜ್ಗಾಗಿ ಹೇಳಿ ಮಾಡಿಸಿದ ಗಾಡಿ ಅಂದ್ರೆ ಬಜಾಜ್ ಪ್ಲಾಟಿನಾ 70,500 ರೂಪಾಯಿ ಇದರ ಎಕ್ಸ್ ಶೋರೂಮ್ ಪ್ರೈಸ್ ಇತ್ತು. ಇವಾಗ ಬೆಲೆ ಕಡಿಮೆ ಆಗಿ 65,500 ರೂಪಾಯಿ ಸಿಗ್ತಾ ಇದೆ. ಇನ್ನು ನೋಡ್ತಾ ಹೋದ್ರೆ TVS Jupiter 78,000 ರೂಪಾಯಿ ಇತ್ತು, ಈಗ 72,000 ರೂಪಾಯಿಗೆ ಸಿಗ್ತಾ ಇದೆ. ಆಲ್ಮೋಸ್ಟ್ 6,000 ರೂಪಾಯಿ ಇದರಲ್ಲಿ ಕೂಡ ಕಡಿಮೆ ಮಾಡಿದ್ದಾರೆ. ಇನ್ನು ಬಜಾಜ್ ಅವರ ಫೇಮಸ್ ಬೈಕ್ ಪಲ್ಸರ್ 150 ಮೊದಲು 1,17,000 ರೂಪಾಯಿ ಇದರ ಎಕ್ಸ್ ಶೋರೂಮ್ ಪ್ರೈಸ್ ಇತ್ತು. ಇವಾಗ 1,08,000 ರೂಪಾಯಿಗೆನೆ ಸಿಗ್ತಾ ಇದೆ. ಆಲ್ಮೋಸ್ಟ್ 9,000 ರೂಪಾಯಿ ಇದ್ರ ಮೇಲೆ ಕಡಿಮೆ ಆಗಿದೆ. ನೀವು ಈಗ ರೋಡ್ ಟ್ಯಾಕ್ಸ್ ಕಟ್ಟಿದ್ರು ಕೂಡ 1,08,000 ರೂಪಾಯಿಗೆನೆ ಕಟ್ಟೋದು. ಸೊ ಪ್ರೈಸ್ ಮತ್ತೆ ಪುನಃ ಕಡಿಮೆ ಆಗುತ್ತೆ. ಆನ್ ರೋಡ್ ಪ್ರೈಸ್ ಬಂದಾಗ ಹಳೆ ಪ್ರೈಸ್ಗೂ ಮತ್ತು ಇದಕ್ಕೂ ಕಂಪೇರ್ ಮಾಡಿದ್ರೆ ಆಲ್ಮೋಸ್ಟ್ 15,000 ಅಷ್ಟು ಕಡಿಮೆ ಆಗಿದೆ. ಇನ್ನು ಫೇಮಸ್ ಆಫ್ ರೋಡಿಂಗ್ ಮಾಡೋ ಬೈಕ್ ಅಂದ್ರೆ ಎಕ್ಸ್ಪಲ್ಸ್ 210. ಇದ್ರ ಬೆಲೆ 2,42,000 ರೂಪಾಯಿ ಆನ್ ರೋಡ್ ಪ್ರೈಸ್ ಇತ್ತು ಈ ಟ್ಯಾಕ್ಸ್ ರೂಲ್ಸ್ ಬರೋದಕ್ಕಿಂತ ಮುಂಚೆ. ಇವಾಗ ಕೇವಲ 2,20,000 ರೂಪಾಯಿ ಸಿಗ್ತಾ ಇದೆ. ಆಲ್ಮೋಸ್ಟ್ 22,000 ರೂಪಾಯಿ ಈ ಬೈಕ್ ಮೇಲೆ ಕಡಿಮೆ ಆಗಿದೆ. ನೀವು 2,20,000 ರೂಪಾಯಿ ಕೊಟ್ಟರೆ ಈ ಬೈಕ್ನ ಇವಾಗ ನಿಮ್ಗೆ ಎಲ್ಲ ಚಾರ್ಜಸ್ ಇನ್ಕ್ಲೂಡ್ ಆಗಿ 2,20,000 ರೂಪಾಯಿಗೆ ಸಿಗ್ತಾ ಇದೆ ಈಗ. ಸ್ನೇಹಿತರೆ, ಇಲ್ಲಿ ಗಂಟ ಯಾವ್ಯಾವ ಬೈಕ್ನ ಬೆಲೆ ಎಷ್ಟೆಷ್ಟು ಕಡಿಮೆ ಆಗಿದೆ ಅಂತ ನೋಡಿದ್ವಿ. ಇವಾಗ ಯಾವ ಬೈಕ್ನ ಮೇಲೆ ರೇಟ್ ಜಾಸ್ತಿ ಆಗಿದೆ ಅಂತ ನೋಡಕ್ ಹೋದ್ರೆ 350 cc ಇಂಜಿನ್ಗಿಂತ ಜಾಸ್ತಿ cc engine ಅನ್ನ ಹೊಂದಿರತಕ್ಕಂಥ ಬೈಕ್ಗಳು ಅಂದ್ರೆ ಎಕ್ಸಾಂಪಲ್ ಕೊಡೋದಾದ್ರೆ ಡ್ಯೂಕ್ 350 ಇರ್ಬೋದು, GT 650 ಇರ್ಬೋದು, ಹಿಮಾಲಯನ್ 450 ಇರ್ಬೋದು, 410 ಇರ್ಬೋದು. ಈ ಎಲ್ಲ ಬೈಕ್ಗಳ ಮೇಲೆ 28% ಇದ್ದಂಥ ಟ್ಯಾಕ್ಸ್ ಅನ್ನ 40% ಮಾಡಿದ್ದಾರೆ. ಆಲ್ಮೋಸ್ಟ್ 12% ಟ್ಯಾಕ್ಸ್ ಅನ್ನ ಎಕ್ಸ್ಟ್ರಾ ಹಾಕಿದ್ದಾರೆ. ಮೊದಲನೇದಾಗಿ ಡ್ಯೂಕ್ 350, ಇದರ ಪ್ರೈಸ್ ಬಂದು 2,97,000 ರೂಪಾಯಿ ಇತ್ತು. ಇವಾಗ ರೇಟ್ ಜಾಸ್ತಿ ಆದ್ಮೇಲೆ 3,18,000 ರೂಪಾಯಿ ಆಗಿದೆ. ಅಂದ್ರೆ 21,000 ರೂಪಾಯಿ ಈ ಬೈಕ್ ಮೇಲೆ ಜಾಸ್ತಿ ಮಾಡಿದ್ದಾರೆ. ಗಾಡಿ ಓಡಿಸೋದಕ್ಕೆ ಥ್ರಿಲ್ ಬೇಕು, ಮೈಲೇಜ್ ಕಡಿಮೆ ಇದ್ರೂ ಪರವಾಗಿಲ್ಲ ಅಂತ ಹೇಳ್ಕೊಂಡು ಓಡಿಸೋರಿಗೆ ಇವಾಗ ನೀವು ಪೆಟ್ರೋಲ್ ಹಾಕೋದ್ರ ಜೊತೆಗೆ ಟ್ಯಾಕ್ಸ್ ಕೂಡ ಕಟ್ಟಿ ಓಡಿಸ್ರಪ್ಪ ಅಂತ ಹೇಳ್ದಂಗಿದೆ. ಆಮೇಲೆ ರಾಯಲ್ ಎನ್ಫೀಲ್ಡ್ 450 ಬೈಕ್ನ ಬೆಲೆ ಮೊದಲು 2,85,000 ರೂಪಾಯಿ ಎಕ್ಸ್ ಶೋರೂಮ್ ಪ್ರೈಸ್ ಇತ್ತು. ಈಗ ಟ್ಯಾಕ್ಸ್ ಜಾಸ್ತಿ ಆದ್ಮೇಲೆ 3,04,000 ರೂಪಾಯಿ ಆಗಿದೆ. ಅಂದ್ರೆ ಆಲ್ಮೋಸ್ಟ್ 19,000 ರೂಪಾಯಿನ ಇದ್ರ ಮೇಲೆ ಕೂಡ ಜಾಸ್ತಿ ಮಾಡಿದ್ದಾರೆ. ರೋಡ್ ಟ್ಯಾಕ್ಸ್, ಇನ್ಶೂರೆನ್ಸ್ ಅದು ಇದೆಲ್ಲ ಸೇರಿ ಆದ್ಮೇಲೆ ಇದ್ರ ಬೆಲೆ ಆಲ್ಮೋಸ್ಟ್ 30,000 ರೂಪಾಯಿಯಷ್ಟು ರೈಸ್ ಆಗುತ್ತೆ. ಇನ್ನು ಎಲ್ಲರ ಡ್ರೀಮ್ ಬೈಕ್ ಕವಾಸಕಿ ನಿಂಜಾ, ಮೊದಲೇ ಇದ್ರ ಬೆಲೆ 5,24,000 ರೂಪಾಯಿ ಇತ್ತು. ಇವಾಗ 40% ಟ್ಯಾಕ್ಸ್ ಆದ್ಮೇಲೆ 5,60,000 ರೂಪಾಯಿ ಮಾಡಿದ್ದಾರೆ. ಆಲ್ಮೋಸ್ಟ್ 36,000 ರೂಪಾಯಿ ಎಕ್ಸ್ ಶೋರೂಮ್ ಪ್ರೈಸ್ ಜಾಸ್ತಿ ಆಗಿದೆ. ಇನ್ನು ಟ್ಯಾಕ್ಸ್ ಎಲ್ಲ ಕಟ್ಟಿ ಆದ್ಮೇಲೆ ಇನ್ನೂ ತುಂಬಾನೇ ಜಾಸ್ತಿ ಆಗುತ್ತೆ ಇದ್ರ ಪ್ರೈಸ್. ಆದ್ರೆ ಸ್ನೇಹಿತರೆ, ನಿಮ್ಗೇನಾದ್ರೂ ಕಡಿಮೆ ಟ್ಯಾಕ್ಸ್ ಕಟ್ಟಿ ಬೈಕನ್ನು ಓಡಿಸ್ಬೇಕು ಅಂತಿದ್ರೆ ಎಲೆಕ್ಟ್ರಿಕ್ ಬೈಕ್ ತಗೋಬಹುದು. ಯಾಕಂದ್ರೆ ನೀವು ಎಷ್ಟೇ ಗಾಡಿಯನ್ನ ತಗೊಂಡು ಎಲ್ಲೇ ಹೋದ್ರು, ದೊಡ್ಡ ದೊಡ್ಡ ಬೈಕ್ಗಳನ್ನ ತಗೊಂಡ್ರು ಕೂಡ ಈ ಎಲೆಕ್ಟ್ರಿಕ್ ಬೈಕನ್ನು ತಗೊಳ್ಳುವಾಗ 5% ಮಾತ್ರ ಟ್ಯಾಕ್ಸ್ ಇರುತ್ತೆ. ಅದು ನೀವು ಪುಟ್ಟ ಗಾಡಿಯನ್ನ ತಗೊಂಡ್ರು ಸರಿ, ದೊಡ್ಡ ಗಾಡಿಯನ್ನ ತಗೊಂಡ್ರು ಸರಿ, ಟ್ಯಾಕ್ಸ್ ಕೇವಲ 5% ಮಾತ್ರ ಇರುತ್ತೆ. ಹಾಗಾಗಿ ಕೇಂದ್ರ ಸರ್ಕಾರ ಗೋ ಗ್ರೀನ್ ಕಾನ್ಸೆಪ್ಟ್ ಜೊತೆ ಎಲ್ಲರೂ ಕೂಡ EV ತಗೊಳ್ಳಿ, ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್.